ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಣಿಪುರ, ನಾಗಾಲ್ಯಾಂಡ್ ಹಾಗೂ ಮೇಘಾಲಯ, ಅರುಣಾಚಲಪ್ರದೇಶ ರಾಜ್ಯದ ಬಗ್ಗೆ ನಾಲ್ಕು ಸ್ಟೇಟ್ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ನಾಲ್ಕು ರಾಜ್ಯಗಳ ಬಗ್ಗೆ. ಮಣಿಪುರ ರಾಜ್ಯವಾಗಿ ರಚನೆಯಾದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಜನವರಿ ಇಪ್ಪತ್ತೊಂದು. ಮಣಿಪುರ ರಾಜ್ಯದ ರಾಜಧಾನಿ ಇಂಫಾಲ್. ಮಣಿಪುರ ರಾಜ್ಯದ ವಿಧಾನಸಭೆ ಅರವತ್ತು ಸದಸ್ಯರು. ಮಣಿಪುರ ರಾಜ್ಯದ ಮುಖ್ಯಮಂತ್ರಿ ಎನ್ ಬಿರೇನ್ ಸಿಂಗ್ ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತೊಂದರಿಂದ. ಮಣಿಪುರ ರಾಜ್ಯಕ್ಕೆ ನೃತ್ಯ ಮಣಿಪುರಿ ರಸಲೀಲಾ. ಮಣಿಪುರ ರಾಜ್ಯದ ಭಾಷೆ ಮೈಥಲಾನ್ ಅಥವಾ ಮಣಿಪುರಿ. ಮಣಿಪುರಿ ಮ ಸಾರಿ ಸ್ನೇಹಿತರೆ, ಮಣಿಪುರಿ ರಾಜ್ಯದಲ್ಲಿ ಲೋಕ ಸಾರಿ ಸಾರಿ ಸ್ನೇಹಿತರೆ, ಲೋಕಟಾಕ್ ಸರೋವರ ಇದೆ ಸ್ನೇಹಿತರೆ. ಇದು ತೇಲುವ ಸರೋವರ ಎಂದು ಪ್ರಸಿದ್ಧಿಯಾಗಿದೆ ಸ್ನೇಹಿತರೆ. ಮಣಿಪುರ ರಾಜ್ಯದಲ್ಲಿ ರಾಜ್ಯದಲ್ಲಿರುವ ಲೋಕಟಾಕ್ ಸರೋವರ ಚೌಗುಭೂಮಿ ವೆಟ್ಲ್ಯಾಂಡ್ಸ್ ಮ್ಯಾಂಟ್ರಿಸ್ಕೋ ರೆಕಾರ್ಡ್ ಆಫ್ ವೆಟ್ಲ್ಯಾಂಡ್ಸ್ನ ಪಟ್ಟಿಯಲ್ಲಿ ಸೇರಿದೆ. ಮಣಿಪುರ ರಾಜ್ಯದಲ್ಲಿ ಹೊಸ ಹೈಕೋರ್ಟ್ ಸಂವಿಧಾನದ ಇನ್ನೂರ ಹದಿನಾಲ್ಕನೇ ವಿಧಿಯ ಪ್ರಕಾರ ಎರಡು ಸಾವಿರದ ಎರಡು ಸಾವಿರದ ಹದಿಮೂರರಲ್ಲಿ ಸ್ಥಾಪಿಸಲಾಗಿದೆ. ಪ್ರಸಿದ್ಧ ಬಾಕ್ಸಿಂಗ್ ಆಟಗಾರ್ತಿಯಾದ ಎಂ ಸಿ ಮೇರಿ ಕೋಮಾ ಮತ್ತು ಎಲ್ ಸರಿತಾದೇವಿ ಇವರು ಮಣಿಪುರ ರಾಜ್ಯದವರು ಸ್ನೇಹಿತರೆ. ಸ್ನೇಹಿತರೆ ಮಣಿ ಸ್ನೇಹಿತರೆ ಮಣಿಪುರ ರಾಜ್ಯದಲ್ಲಿ ಇಂಫಾಲ್ನಲ್ಲಿ ಕಾಂಗ್ಲಾ ಅರಮನೆ ಇದೆ. ಮಣಿಪುರದ ಬಾಕ್ಸಿಂಗ್ ಆಟಗಾರ್ತಿ ಎಂ ಸಿ ಮೇರಿ ಕೋಮ್ ಅವರು ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಪಡೆದ ಎರಡು ಸಾವಿರದ ಎರಡು ಸ್ನೇಹಿತರೆ. ಸಂವಿಧಾನದ ಭಾಗ ಇಪ್ಪತ್ತೊಂದರಲ್ಲಿ ಮುನ್ನೂರ ಎಪ್ಪತ್ತೊಂದು ಸಿ ವಿಧಿಯ ಪ್ರಕಾರ ಮಣಿಪುರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಮಣಿಪುರ ರಾಜ್ಯದಲ್ಲಿ ಕೈಬುಲ್ ಲಾಮ್ ಚಾವೋ ರಾಷ್ಟ್ರೀಯ ಉದ್ಯಾನವನ ಇದೆ. ಇದು ತೇಲುವ ಸಸ್ಯರಾಶಿಯನ್ನು ಹೊಂದಿರುವ ಚೌಗು ಪ್ರದೇಶವಾಗಿದೆ ಸ್ನೇಹಿತರೆ. ಮಣಿಪುರದಲ್ಲಿ ಸಿರೋಹಿ ನ್ಯಾಷನಲ್ ಪಾರ್ಕ್ ಇದೆ. ಸಿರೋಹಿ ಲಿಲಿ ಫ್ಲವರ್ ಮತ್ತು ಸಂಗೈ ಫೆಸ್ಟಿವಲ್ ಮಣಿಪುರ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ. ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾಲಯ ಇರುವುದು ಮಣಿಪುರದ ಇಂಫಾಲ್ ಸ್ನೇಹಿತರೆ. ಮಣಿಪುರಿ ನೃತ್ಯವು ಶಾಸ್ತ್ರೀಯ ನೃತ್ಯ ಸ್ಥಾನಮಾನವನ್ನು ಪಡೆದುಕೊಂಡಿದೆ. ಮಣಿಪುರಿ ರಾಜ್ ಮಣಿಪುರ ರಾಜ್ಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇತ್ತೀಚೆಗೆ ಅಸ್ಸಾಂನ ಸಿಲ್ಚಾರ್ನಿಂದ ಮಣಿಪುರದ ವೈಂಗೈ ಚುನ್ನೋಹಾಗೆ ಮೊದಲ ಪ್ಯಾಸೆಂಜರ್ ರೈಲು ಸಂಪರ್ಕವನ್ನು ಕಲ್ಪಿಸಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನಾಗಾಲ್ಯಾಂಡ್ ರಾಜ್ಯ. ನಾಗಾಲ್ಯಾಂಡ್ ರಾಜ್ಯವಾಗಿ ರಚನೆಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತ್ಮೂರು ಡಿಸೆಂಬರ್ ಒಂದು. ನಾಗಾಲ್ಯಾಂಡ್ ರಾಜ್ಯದ ರಾಜಧಾನಿ ಕೋಹಿಮಾ. ನಾಗಾಲ್ಯಾಂಡ್ ರಾಜ್ಯದ ವಿಧಾನಸಭೆ ಅರವತ್ತು ಸದಸ್ಯರು. ನಾಗಾಲ್ಯಾಂಡ್ ರಾಜ್ಯದ ಆಡಳಿತ ಭಾಷೆ ಇಂಗ್ಲಿಷ್. ನಾಗಾಲ್ಯಾಂಡ್ ರಾಜ್ಯವು ಇಂಗ್ಲಿಷನ್ನು ಆಡಳಿತ ಭಾಷೆಯನ್ನಾಗಿ ಹೊಂದಿದ ಭಾರತದ ರಾಜ್ಯಗಳಲ್ಲಿ ಒಂದಾಗಿದೆ. ನಾಗಾಲ್ಯಾಂಡ್ ರಾಜ್ಯದ ಅತಿ ದೊಡ್ಡ ನಗರ ದಿಮಾಪುರ್. ದಿಮಾಪುರ್ ವಿಮಾನ ನಿಲ್ದಾಣ ಇರುವುದು ನಾಗಾಲ್ಯಾಂಡ್. ಭಾರತದ ಸಂವಿಧಾನದ ಇಪ್ಪತ್ತೊಂದನೇ ಭಾಗದಲ್ಲಿ ಮುನ್ನೂರ ಎಪ್ಪತ್ತೊಂದು ಎ ವಿಧಿಯ ಪ್ರಕಾರ ನಾಗಾಲ್ಯಾಂಡ್ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಹಾರ್ನ್ಬಿಲ್ ಹಾರ್ನ್ ಬಿಲ್ ಉತ್ಸವ ನಡೆಯುವ ರಾಜ್ಯ ನಾಗಾಲ್ಯಾಂಡ್ ಸ್ನೇಹಿತರೆ. ಇಟ್ಟಂಗಿ ರಾಷ್ಟ್ರೀಯ ಉದ್ಯಾನವನ ಇರುವುದು ನಾಗಾಲ್ಯಾಂಡ್. ನಾಗಾಲ್ಯಾಂಡ್ ರಾಜ್ಯದಲ್ಲಿ ನಾಗ ಬುಡಕಟ್ಟು ಜನಾಂಗ ಕಂಡುಬರುತ್ತದೆ. ಅಂಗಾಮಿ ಎಂಬ ಅಂಗಾಮಿ ಎಂಬ ಆದಿವಾಸಿಗಳ ಆದಿವಾಸಿಗಳ ಗುಂಪು ನಾಗಾಲ್ಯಾಂಡಿನಲ್ಲಿ ಕಂಡುಬರುತ್ತದೆ. ಸಾರಮತಿ ಶೃಂಗ ಇರುವುದು ನಾಗಾಲ್ಯಾಂಡ್. ಇದರ ಎತ್ತರ ಮುನ್ನೂರ ಮೂರು ಸಾವಿರದ ಎಂಟುನೂರ ಇಪ್ಪತ್ತು ಮೀಟರ್ ಸ್ನೇಹಿತರೆ. ನಾಗಾಲ್ಯಾಂಡಿನ ನೋಕಸೆನ್ ಬೈ ಪೋಲಿನಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ V V PAT voter verified paper audit trail ಅನ್ನು ಎರಡು ಸಾವಿರದ ಹದಿಮೂರರಲ್ಲಿ ಬಳಸಲಾಯಿತು ಸ್ನೇಹಿತರೆ.
ನಾಗಾಲ್ಯಾಂಡಿನಲ್ಲಿ ಭಾರತೀಯ ಸೈನಿಕರು ಇತ್ತೀಚೆಗೆ ತಪ್ಪು ತಪ್ಪು ಗ್ರಹಿಕೆಯಿಂದ ಹದಿನಾಲ್ಕು ನಾಗರಿಕರನ್ನು ಹತ್ಯೆ ಮಾಡಿದ ವಿಚಾರವಾಗಿ ಭಾರತ ಸೇನೆಯ ಸಶಸ್ತ್ರ ಸೇನಾ ವಿಶೇಷ ಅಧಿಕಾರ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೆಂಟರ ಕಾಯ್ದೆಯನ್ನು ರದ್ದುಪಡಿಸಬೇಕೆಂದು ಹೋರಾಟ ಆರಂಭವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಮೇಘಾಲಯ ರಾಜ್ಯದ ಬಗ್ಗೆ ಮಾಹಿತಿ. ಮೇಘಾಲಯ ರಾಜ್ಯ ರಚನೆ ರಾಜ್ಯವಾಗಿ ರಚನೆಯಾದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಜನವರಿ ಇಪ್ಪತ್ತೊಂದು. ಮೇಘಾಲಯ ರಾಜ್ಯದ ರಾಜಧಾನಿ ಶಿಲ್ಲಾಂಗ್. ಮೇಘಾಲಯ ರಾಜ್ಯದ ವಿಧಾನಸಭೆ ಸದಸ್ಯರು ಅರವತ್ತು ಸದಸ್ಯರು. ಮೇಘಾಲಯ ರಾಜ್ಯದ ನೃತ್ಯಗಳು ಬಂಬು, ನಂಗಾ ಕ್ರೀಮ್, ಕೋಯಲಂ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿನ ಮೂವತ್ತೊಂಬತ್ತನೇ ರಾಷ್ಟ್ರೀಯ ಕ್ರೀಡೆಗಳ ಚಲ ಚಲನೆಗಾಗಿ ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ನೊಂದಿಗೆ ಮೇಘಾಲಯ ರಾಜ್ಯವು ಆತಿಥೇಯ ನಗರಕ್ಕೆ ಒಪ್ಪಿಗೆ ಹಾಕಿದೆ. ಮೇಘಾಲಯ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ರಾಜ್ಯವಾಗಿದೆ ಸ್ನೇಹಿತರೆ. ಮೇಘಾಲಯ ರಾಜ್ಯದ ಮೌಸಿನರಾಮ್ ಎಂಬ ಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ಮಳೆಯಾಗುವ ಮತ್ತು ಅತಿ ತೇವಯುತವಾದ ಪ್ರದೇಶವಾಗಿದೆ. ಮೇಘಾಲಯ ರಾಜ್ಯದಲ್ಲಿ ಚಿರಪುಂಜಿ ಎಂಬ ಪ್ರದೇಶ ಇದೆ. ಮೇಘಾಲಯ ರಾಜ್ಯದಲ್ಲಿ ಹೊಸ ಹೈಕೋರ್ಟ್ ಸಂವಿಧಾನದ ಇನ್ನೂರ ಹದಿನಾಲ್ಕನೇ ವಿಧಿಯ ಪ್ರಕಾರ ಎರಡು ಸಾವಿರದ ಹದಿಮೂರರಲ್ಲಿ ಸ್ಥಾಪಿಸಲಾಗಿದೆ ಸ್ನೇಹಿತರೆ. ಮೇಘಾಲಯ ರಾಜ್ಯವು ಈಶಾನ್ಯ ರಾಜ್ಯಗಳಲ್ಲಿ ಅತಿ ಹೆಚ್ಚು ಸಾಂಬಾರ್ ಬೆಳೆ ಬೆಳೆಯುವ ರಾಜ್ಯವಾಗಿದೆ. ನೋಕ್ರೇಕ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಮೇಘಾಲಯ. ಮೇಘಾಲಯದ ನೋಕ್ರೇಕ್ ಇದು ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿ ಸೇರಿದೆ. ಪಲ್ಪಕ್ರಾಮ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಕೂಡ ಮೇಘಾಲಯದಲ್ಲಿ ಸ್ನೇಹಿತರೆ. ಮೇಘಾಲಯ ರಾಜಧಾನಿ ಶಿಲ್ಲಾಂಗ್ ಅನ್ನು ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ. ಮೇಘಾಲಯ ರಾಜ್ಯದಲ್ಲಿ ಖಾಸಿ, ಗಾರೋ ಬೆಟ್ಟಗಳು ಕಂಡುಬರುತ್ತವೆ. ಮೇಘಾಲಯ ರಾಜ್ಯದಲ್ಲಿ ಸಂಜೀವ ಬೇರು ಸೇತುವೆಗಳು ಕಂಡುಬರುತ್ತವೆ. ಸಾಮಾಜಿಕ ಲೆಕ್ಕ ತಪಾಸಣೆ ಕಾನೂನನ್ನು ಕಾರ್ಯ ಕಾರ್ಯಗತಗೊಳಿಸಿದ ಭಾರತದ ಪ್ರಥಮ ರಾಜ್ಯ ಮೇಘಾಲಯ. ಎಲಿಫೆಂಟ್ ಫಾಲ್ಸ್ ಇರುವುದು ಮೇಘಾಲಯದ ಶಿಲ್ಲಾಂಗ್. ಮೇಘಾಲಯ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಹಾಫ್ ವೇ ಟು ಹೆವೆನ್. ಮೇಘಾಲಯದಲ್ಲಿ ಸಿಂಜು ಎಂಬ ಸ್ವಾಭಾವಿಕ ಗುಹೆಗಳಿವೆ. ಇಲ್ಲಿ ಬಾವುಲಿಗಳ ಪ್ರಭೇದವಿದೆ. ಮೇಘಾಲಯದಲ್ಲಿ ಜೈ ಜೈಂತಿಯಾ ಬೆಟ್ಟಗಳು ಕಂಡುಬರುತ್ತವೆ. ಮೇಘಾಲಯದ ಶಿಲ್ಲಾಂಗ್ನಲ್ಲಿ ಭಾರತೀಯ ವಾಯುಪಡೆಯ ಪೂರ್ವ ಏರ್ ಕಮಾಂಡ್ ಇದೆ. ಮೇಘಾಲಯದ ಶಿಲ್ಲಾಂಗ್ನಲ್ಲಿ ಭಾರತದ ಹನ್ನೊಂದನೇ ರಾಷ್ಟ್ರಪತಿಗಳಾದ ಮತ್ತು Wings of Fire Ignited Minds Turning Point ಪುಸ್ತಕದ ಲೇಖ ಲೇಖಕರಾದ doctor A P J Abdul Kalam ರವರು ನಿಧನ ಹೊಂದಿದರು ಸ್ನೇಹಿತರೆ. ಅಲ್ಲಿ ಅರುಣಾಚಲ ಪ್ರದೇಶ್ ಸ್ನೇಹಿತರೆ ಸ್ನೇಹಿತರೆ ಅರುಣಾಚಲ ಪ್ರದೇಶ ರಾಜ್ಯವಾಗಿ ರಚನೆಯಾದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೇಳು ಫೆಬ್ರವರಿ ಇಪ್ಪತ್ತು. ಅರುಣಾಚಲ ಪ್ರದೇಶದ ರಾಜಧಾನಿ ಇಟ್ನಗರ ಇಟಾನಗರ. ಅರುಣಾಚಲ ಪ್ರದೇಶ ರಾಜ್ಯವು ಇಂಗ್ಲಿಷನ್ನು ಆಡಳಿತ ಭಾಷೆಯನ್ನಾಗಿ ಹೊಂದಿದ ರಾಜ್ಯವಾಗಿ ಒಂದಾಗಿದೆ ರಾಜ್ಯಗಳಲ್ಲಿ ಒಂದಾಗಿದೆ. ಅರುಣಾಚಲ ಪ್ರದೇಶ ರಾಜ್ಯವು ಭಾರತದಲ್ಲಿ ಪೂರ್ವದ ತುತ್ತತುದಿಯ ರಾಜ್ಯವಾಗಿದೆ. ಅರುಣಾಚಲ ಪ್ರದೇಶದ ಲೋಹಿತ ಎಂಬ ಸ್ಥಳವು ಭಾರತದ ಅತ್ಯಂತ ಪೂರ್ವದ ಗಡಿಯಾಗಿದೆ ಸ್ನೇಹಿತರೆ. ಸಂವಿಧಾನದ ಇಪ್ಪತ್ತೊಂದನೇ ಭಾಗದಲ್ಲಿ ಮುನ್ನೂರ ಎಪ್ಪತ್ತೊಂದು ಎಚ್ ವಿಧಿಯ ಪ್ರಕಾರ ಅರುಣಾಚಲ ಪ್ರದೇಶ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಅರುಣಾಚಲ ಪ್ರದೇಶ ರಾಜ್ಯವು ಭಾರತದಲ್ಲಿ ಅತಿ ಕಡಿಮೆ ಜನಸಾಂದ್ರತೆ ಹೊಂದಿ ಹೊಂದಿದ ರಾಜ್ಯವಾಗಿದೆ. ಭಾರತದ ಅರುಣಾಚಲ ಪ್ರದೇಶದಿಂದ ಮಯನ್ಮಾರಿಗೆ ಸಂಪರ್ಕ ಕಲ್ಪಿಸುವ ಪಾಸ್ ಚೌಕನಾ ಪಾಸ್ ಆಗಿದೆ. ಸೆಲ್ ಪಾಸ್ ಇರುವುದು ಅರುಣಾಚಲ ಪ್ರದೇಶ್. ಸೆಲ್ ಪಾಸ್ ಇದು ಅರುಣಾಚಲ ಪ್ರದೇಶದ ತವಾಂಗ್ ಮತ್ತು ಅಸ್ಸಾಂನ ಗುವಾಹಟಿ ನಡುವೆ ಸಂಪರ್ಕಿಸುತ್ತದೆ ಸ್ನೇಹಿತರೆ.
ಅರುಣಾಚಲ ಪ್ರದೇಶದಲ್ಲಿ ಟಿಬೆಟ್ ಸಂಪರ್ಕಿಸುವ ಬೊಮ್ಡಿಲಾ ಪಾಸ್ ಇದೆ. ಅರುಣಾಚಲ ಪ್ರದೇಶದಲ್ಲಿ ಭಾರತ, ಚೀನಾ ಮತ್ತು ಮಯನ್ಮಾರ್ ಮೂರು ದೇಶಗಳು ಸಂಧಿಸುವ ಡಿಪೋ ಪಾಸ್ ಇದೆ. ಅರುಣಾಚಲ ಪ್ರದೇಶ ರಾಜ್ಯವು ಚೀನಾದೊಂದಿಗೆ ಗಡಿ ವಿವಾದ ಹೊಂದಿದೆ. ನಾಂಬಾಪಾದ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಅರುಣಾಚಲ ಪ್ರದೇಶ. ಮೌಲಿಂಗ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಅರುಣಾಚಲ ಪ್ರದೇಶ. ಅರುಣಾಚಲ ಅರುಣಾಚಲ ಪ್ರದೇಶ ರಾಜ್ಯವು ಭಾರತದಲ್ಲಿ ಎರಡನೇ ಅತಿ ಹೆಚ್ಚು ಅರಣ್ಯ ಹೊಂದಿದ ರಾಜ್ಯವಾಗಿದೆ. ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ಬ್ರಹ್ಮಪುತ್ರ ನದಿ ಬ್ರಹ್ಮಪುತ್ರ ನದಿಯನ್ನು ದಿಯಂಗ್ ಎಂದು ಕರೆಯಲಾಗುತ್ತದೆ. ಅರುಣಾಚಲ ಪ್ರದೇಶದಲ್ಲಿ ಪರಶುರಾಮ್ ಕೊಂಡ ಸರೋವರವಿದೆ. ಅರುಣಾಚಲ ಪ್ರದೇಶ ರಾಜ್ಯದ ಇಟನ ಈಟಾನಗರವು ಭಾರತದಲ್ಲಿ ಮೊಟ್ಟಮೊದಲ ಸೂರ್ಯ ಉದಯಿಸುವ ಕಾಣಿಸುತ್ತದೆ. ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ದಿಯಂಗ್ ಪರ್ವತ ಶ್ರೇಣಿ ಇದೆ. ಸೋಕೋಶ್ ನದಿಯು ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶ ರಾಜ್ಯಗಳ ನಡುವೆ ಹರಿಯುತ್ತದೆ ಸ್ನೇಹಿತರೆ, ಗಡಿಯಾಗಿದೆ ಮತ್ತು ಕೂಡ. ಸ್ನೇಹಿತರೆ, ಎರಡು ಸಾವಿರದ ಹದಿನೇಳರಲ್ಲಿ ಸಾಂಕೆನ್ ಉತ್ಸವವು ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ನಡೆಯಿತು. ಅರುಣಾಚಲ ಪ್ರದೇಶದ ಭೌಗೋಳಿಕ ವಿಸ್ತೀರ್ಣದ ಏಯ್ಟಿ ಪರ್ಸೆಂಟರಷ್ಟು ಪ್ರದೇಶ ಅರಣ್ಯವೃತ್ತವಾಗಿದೆ. ಇದರಲ್ಲಿ ಶೇಕಡ ಹನ್ನೆರಡರಷ್ಟು ಅಧಿಕ ಅಧಿಕ ಅರಣ್ಯ ಪ್ರದೇಶ ರಕ್ಷಿತ ಪ್ರದೇಶ ಜಾಲದಲ್ಲಿ ಕಂಡುಬರುತ್ತದೆ. ಬ್ರಹ್ಮಪುತ್ರ ನದಿಯು ಚೀನಾದ ಮಾನಸ ಸರೋವರದ ಚೆಮ್ ಯಂಗ್ ಡಂಗ್ ಎಂಬಲ್ಲಿ ಹುಟ್ಟಿ ಅರುಣಾಚಲ ಪ್ರದೇಶದ ನಾಪ್ಚಿ ಬರುವ ಮೂಲಕ ಭಾರತ ಪ್ರವೇಶಿಸುತ್ತದೆ. ಅರುಣಾಚಲ ಪ್ರದೇಶದಲ್ಲಿ ಪಟ್ಕಾಯಿ ಬೋಮ್ ಬೆಟ್ಟಗಳು ಕಂಡುಬರುತ್ತವೆ. ಅರುಣಾಚಲ ಪ್ರದೇಶದಲ್ಲಿ ಮಿಶ್ಮಾ ಬೆಟ್ಟಗಳು ಕಂಡುಬರುತ್ತವೆ. ಅರುಣಾಚಲ ಪ್ರದೇಶದಿಂದ ಅಸ್ಸಾಂಗೆ ಲೋಹಿತಾ ನದಿಗೆ ದೋಲ್ ಸಾಂಡಿಯಾ ಭೂಪೇನ್ ಹಜಾರಿಕಾ ಸೇತುವೆ ನಿರ್ಮಿಸಿದ್ದು, ಇದು ಭಾರತದ ಅತಿ ಉದ್ದದ ನದಿ ಸೇತುವೆಯಾಗಿದೆ ಸ್ನೇಹಿತರೆ.
ಮನೆ ಕಟ್ಟು ಅಂತ ಯಾರು.
ಇದು ಅರುಣಾಚಲ ಪ್ರದೇಶ ಅರುಣಾಚಲ ಪ್ರದೇಶ, ಮೇಘಾಲಯ ಸ್ನೇಹಿತರೆ ಹಾಗೂ ನಾಗಾಲ್ಯಾಂಡ್, ಮಣಿಪುರ ರಾಜ್ಯದ ಬಗ್ಗೆ ಮಾಹಿತಿ ಆಗಿತ್ತು ಸ್ನೇಹಿತರೆ. ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಕ್ಕಂಥ ಸ್ನೇಹಿತರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳಿಕೊಳ್ತಾ, thank you ಸ್ನೇಹಿತರೆ, ಧನ್ಯವಾದಗಳು.